ಎಲ್ಲರಿಗೂ ನಮಸ್ಕಾರ. ನಾನು ಲಕ್ಕಿ ಮಾತಾಡ್ತೀನಿ, ಲಕ್ಕಿ ಕುರಿ ಫಾರ್ಮ್ ಗುಲ್ಬರ್ಗಾಯಿಂದ. ಇವತ್ತು ಒಂದು ಪಾರ್ಟಿ ಬಂದಿತ್ತು ಹಾವೇರಿಯಿಂದ. ಅವರು ನಿನ್ನೆ ಬಂದಿತ್ತು, ನಿನ್ನೆ ಸಾಯಂಕಾಲಕ್ಕೆ. ಸಾಯಂಕಾಲ ಟೋಟಲ್ ಟ್ವೆಂಟಿ ಫೈವ್ ಆಯಿತು. ಅವ್ರಿಗೆ ಇಪ್ಪತ್ತು ಬೇಕು. ಅವರೇ ಗಾಡಿ ತೊಗೊಂಡು ಬಂದಿದ್ದೀನಿ. ಯಾಕಂದರೆ ಮೂವತ್ತು ಇರ್ಬೇಕಂದ್ರೆ ನಮ್ಮಲ್ಲಿ ಟ್ರಾನ್ಸ್ಪೋರ್ಟೇಷನ್ ಇರ್ತದೆ. ಬನ್ನಿ, ಅದು ಕಸ್ಟಮರ್ ಜೊತೆಗೆ ಮಾತಾಡ್ತೀನಿ. ನಮಸ್ಕಾರ ಸರ್.
ನಮಸ್ತೆ
ಸರ್, ನಿಮ್ಮ ಪರಿಚಯ ಕೊಡಿ.
ಸರ್, ನಾನು ಹಾವೇರಿಯಿಂದ ಹಾನಗಲ್ ತಾಲೂಕು ನರೇಗಲ್ ಗ್ರಾಮ, ಅಲ್ಲಿಂದ ಬಂದೇನಿ ಸರ.
ಹ್ಞೂ ಹೌದು. ಹ್ಞೂ
ಸರ್ದಾಗ ಸರ್ದ ಯೂಟ್ಯೂಬ್ನ್ಯಾಗ ವಿಡಿಯೋ ನೋಡಿದ್ದೆ. ನಮಗೆ ಚಲೋ ಮಾಲ್ ಚಲೋ ಚಲೋ ಎಲ್ಲರಿಗೆ ಕೊಡಾಕುಂತಿದ್ರು, ನೋಡಿದ್ವಿ, ಬಂದ್ವಿ ಇಲ್ಲೇ. ಕ್ಯಾಶ್ ಕೊಟ್ವಿ, ಡಿಪಾಸಿಟ್ ಇಪ್ಪತ್ತೈದು ಸಾವಿರ ರೂಪಾಯಿ ಬುಕಿಂಗ್ ಚಾರ್ಜಸ್ ಕೊಟ್ಟಿದ್ವಿ. ಆಮೇಲೆ ಬೆಳಗ್ಗೆ ರಾತ್ರಿ ನಿನ್ನೆ ತೊಗೊಂಬ ನಿನ್ನೆ ಕೊಟ್ಟಿದ್ವಿ, ಇವತ್ತು ತರಿಸಿ ಕೊಟ್ರು. ಪೂರ್ತಿ ಎಲ್ಲ ಮೆಕ್ಕೆ ಭಾರಿ ಚಲೋ ಇದೆ.
ಹೆಂಗೆ ಕಾಣ್ತದ ನಿಮಗೆ ನೋಡಿದರೆ?
ಮಾಲ್ ಭಾರಿ ಚಲೋ ಕಾಣ್ತಾ ಇದೆ.
ಅಂತ ನೀವು ಮಾರ್ಕೆಟ್ಗೆ ವಿಸಿಟ್ ಮಾಡ್ತದೆ ಈ ಥರ ಮಾಲ್ ಸಿಗಲ್ಲ ಅಂತ ಎಲ್ಲರಿಗೂ ಹೆಂಗೆ ಕಾಣ್ತದೆ?
ಇಲ್ಲ ಇಲ್ಲ ಇಲ್ಲ, ಸಿಗಂಗಿಲ್ಲ ಸರ್. ಶೈನಿಂಗ್ ಇದೆ, ಚಲೋ ಇದೆ ಸರ್, ಸಿಗಂಗಿಲ್ಲ.
ಹ್ಞೂ ಹ್ಞೂ.
ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ನೋಡಿ, ಈಗ ಹಾವೇರಿ ಜಿಲ್ಲೆಯ ಯುವ ರೈತರು ಅಂತಲೇ ಹೇಳ್ಬೋದು. ಸೊ ಅವರಿಗೆ ಒಂದು ಮೇಕೆ ಸಾಕಾಣಿಕೆ ಅಂದರೆ ತುಂಬ ಆಸಕ್ತಿ. ಸೊ ಹಂಗಾಗಿ ಅವ್ರ ಮನೆಯವ್ರು ಕರ್ಕೊಂಬಂದೇ ತೊಗೊಂಡು ಹೋಗ್ತಾ ಇದ್ದಾರೆ. ಟೋಟಲ್ ಇಪ್ಪತ್ತೈದು ತೊಗೊಂಡಿದ್ದಾರೆ ಅವರು ಉಸ್ಮಾನಾಬಾದ್ ಮೇಕೆ, ಸೆಕೆಂಡ್ ಆ್ಯಂಡ್ ಥರ್ಡ್ ಪ್ರೆಗ್ನೆನ್ಸಿ ಅವರು. ಸೊ ಮೇಕೆ ಸಾಕಾಣಿಕೆ ಅನ್ನೋದು ಈಗ ಒಂದು ಟ್ರೆಂಡಿಂಗಲ್ಲಿ ಇರುವಂಥದ್ದು. ಸೊ ಎರಡರಿಂದ ಮೂರು ಮರಿ ಕೊಡುತ್ತೆ ಉಸ್ಮಾನಾಬಾದ್ ತಳಿ. ಅದನ್ನು ನಿಮಗೆ ಸೊಲ್ಲಾಪುರ ಬ್ರಾಂಚಲ್ಲಿ ಬೇಕಾದ್ರೆ ತೊಗೋಬೋದು, ಇಲ್ಲ ಅಂತಂದರೆ ಗುಲ್ಬರ್ಗ ಬ್ರಾಂಚಲ್ಲಿ ಬೇಕಾದ್ರೆ ತೊಗೋಬೋದು. ಸೊ ಅವರೇ ಫೀಡ್ಬ್ಯಾಕ್ ಕೊಟ್ಟರು ರೈತರು ಅದನ್ನು. ಸೊ ಯಾರಿಗೆ ಬೇಕಾಯ್ತಂದ್ರೆ ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಮೂವತ್ತರ ಮೇಲೆ ತೊಗೊಂಡ್ರೆ ಆ ಟ್ರಾನ್ಸ್ಪೋರ್ಟ್ ಆಗಿರ್ಬೋದು, ಟ್ರೈ ಆಗಿರ್ಬೋದು, ಫೀಡ್ ಆಗಿರ್ಬೋದು, ಸೊ ಎಲ್ಲನೂ ಏನಂತಂದರೆ ಉಚಿತವಾಗಿ ಕೊಡ್ತಿದ್ದಾರೆ. ನೀವು ಮೂರು ತಿಂಗಳ ಸಾಕಾಣಿಕೆ ಮಾಡಿದ ಮೇಲೆ ಅದರಿಂದ ಬಂದಿರುವಂಥ ಮರಿಗಳನ್ನ ಅವರೇ ವಾಪಸ್ ತೊಗೋತಾರೆ. ಸೊ ಇದಲ್ದೇ ಬೇರೆ ತಳಿ ಯಾವುದೇ ಬೇಕಾದರೂ ನಿಮ್ಗೆ ಕೊಡಿಸ್ತಾರೆ. ಅವ್ರು ಅದೇ ಹೇಳಿದರು, ಸರ್ ನಮಗೆ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಅಡ್ವಾನ್ಸ್ ಹಾಕಿದ್ವಿ, ಸೊ ಒಂದಿನದಲ್ಲೇ ನಮಗೆ ಮೇಕೆ ಮರಿ ತರಿಸಿಕೊಟ್ಟಿದ್ದಾರೆ ಅಂತ ಹೇಳಿದರು. ನಿಮಗೂ ಅಷ್ಟೇ, ದುಡ್ಡು ನೀವು ಅಡ್ವಾನ್ಸ್ ಹಾಕ್ತಿದ್ದೀರಾ ಅಂತಂದರೆ ಅವ್ರು ಕೇಳ್ಕೊಳ್ಳಿ, ಎಷ್ಟು ಬೇಕು, ಯಾವ ತಳಿ ಬೇಕು, ಯಾವ ಪ್ರೆಗ್ನೆನ್ಸಿ ಬೇಕು, ಯಾವ ಟೈಪ್ ಬೇಕು, ಅಲ್ಲಿ ನೀವು ಹೋಗಿ ಪರಿಶೀಲನೆ ಮಾಡಿ ತೊಗೊಳ್ರಿ ಅಂತ ರೈತರಿಗೆ ಅದನ್ನೇ ಹೇಳ್ತೀನಿ ನಾನು. ಸೊ ಅವರೇ ರೈತರು ಖುದ್ದಾಗಿ ಪರಿಶೀಲನೆ ಮಾಡಿ ತೊಗೊಂಡಿದ್ದಾರಂತೆ. ನೋಡಿ, ಎಲ್ಲನೂ ಶೈನಿಂಗ್ ಇದೆ ಅದನ್ನು. ಸೊ ಯಾರಿಗೆ ಬೇಕಾಯ್ತು ಅಂತ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ ನಾನು, ಲಕ್ಕಿ ಗೋಟ್ ಫಾರ್ಮ್ ಅವ್ರದ್ದು. ನೇರವಾಗಿ ಕಾಲ್ ಮಾಡಿ ಅವರಿಗೆ ಎಲ್ಲ ವೀಡಿಯೋ ಕಾಲ್ ಮುಖಾಂತರ ತಿಳಿಸ್ಕೊಡ್ತಾರೆ. ನಿಮಗೆ ಚಾಯ್ಸ್ ಮಾಡೋದಿರುತ್ತೆ, ಅಂದರೆ ನಿಮ್ಗೆ ಇದು ಬೇಕು ಇದು ಬೇಡ ಅಂತೇಳಿ ನಿಮ್ಮ ಮೇಲೆ ಬಿಟ್ಟಿರ್ತಾರೆ. ಸೊ ಒಳ್ಳೆ ಆದಾಯ ಮಾಡ್ಕೋಬೋದು. ಒಂದು ನಿಮ್ಗೆ ಏನಿಲ್ಲ ಅಂದರೆ ಒಂದು ಮೂವತ್ತು ಇಪ್ಪತ್ತೈದು ಮೂವತ್ತು ಮೇಕೆಗಳು ಸಾಕಾಣಿಕೆ ಮಾಡಿದನು. ಸೊ ಮೂರು ತಿಂಗಳಿಗೆ ಏನಿಲ್ಲ ಅಂದರೆ ಒಂದೂವರೆ ಎರಡು ಲಕ್ಷ ರೂಪಾಯಿ ಆರಾಮಾಗಿ ಆದಾಯ ಮಾಡ್ಕೋಬೋದು. ಸೊ ಒಂದು ಫಾರ್ಮ್ ಹೌಸ್ ಥರ ಮಾಡಿಕೊಂಡ್ರೆ ಪೀಸ್ಫುಲ್ ಲೈಫ್ ಅಂತಲೇ ಹೇಳ್ಬೋದು. ನೋಡಿ, ನಿಮ್ಗೆ ಮೋಸ ಮಾಡೋರಿದ್ರು ಸಂತೆಗೆ ಹೋದ್ರೂ ಮೋಸ ಮಾಡ್ತಾರೆ. ನಾವು ದುಡ್ಡು ಕೊಟ್ಟು ತೊಗೊಳ್ತಾ ಇದ್ದೀವಲ್ವ ಅವ್ರ ಹತ್ರ, ಅವ್ರಿಗೆ ಕ್ವಾಲಿಟಿ ಕೇಳ್ಬೇಕು ನಾವು. ಸರ್ ಚೆನ್ನಾಗಿರೋದು ಕೊಡಿ, ಇದು ಬೇಡ ಇದು ಬೇಕು ಅಂತ. ನಾವು ಎಲ್ಲಿವರೆಗೂ ಮೋಸ ಹೋಗ್ತೀವೋ ಅಲ್ಲಿವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ. ಸೊ ಹಂಗಾಗಿ ಅವ್ರಿಗೆ ಚೆನ್ನಾಗಿರೋಂಥ ಮೇಕೆಗಳು ಕೊಟ್ಟಿದ್ದಾರಂತೆ, ಅವರು ಚೂಸ್ ಮಾಡಿ ತೊಗೊಂಡಿದ್ದಾರೆ. ಟೋಟಲ್ ಐವತ್ತಿತ್ತಂತೆ, ಅದರಲ್ಲಿ ಇಪ್ಪತ್ತೈದು ಏನಂತಂದರೆ ಅವರೇ ಚೂಸ್ ಮಾಡಿ ನೋಡಿ ಪರಿಶೀಲನೆ ಮಾಡಿ ತೊಗೊಂಡಿದ್ದಾರೆ. ನಾವು ಅಷ್ಟೇ ರೈತರಿಗೆ ಹೇಳೋದು, ನೀವು ನಾ ಗೊತ್ತಿಲ್ಲ ಅಂತಂದರೆ ಅನುಭವ ಇದ್ದವ್ರಿಗೆ ಕರ್ಕೊಂಬಂದು ನೋಡಿ ಮಾಡಿ ಪರಿಶೀಲನೆ ಮಾಡಿ ನಿಮ್ಗೆ ಯಾವುದೇ ತಳಿ ಬೇಕು, ಒಂದೇ ತಳಿ ಅಂತಲ್ಲ, ಎಲ್ಲ ತಳಿ ಅವ್ರ ಹತ್ರ ಸಿಗುತ್ತೆ ಅದನ್ನು.